ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ ಬನ್ನಿ. ಕಾಂಗ್ರೆಸ್ ಬಂಡಾಯ ಶಮನಕ್ಕೆ ಉಸ್ತುವಾರಿ ಎಂಟ್ರಿ, ಒನ್ ಟು ಒನ್ ಮಾತುಕತೆಗಾಗಿ ಶಾಸಕರಿಗೆ ಬುಲಾವ್, ಕುತೂಹಲ ಕೆರಳಿಸಿದ ಡಿಕೆಶಿ ಖರ್ಗೆ ಭೇಟಿ. ಜೋರಾದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು, ಬಿಜೆಪಿ ಹೈಕಮಾಂಡ್ಗೆ ಹೆಚ್ಚಾದ ಟೆನ್ಷನ್, ನಾಯಕರ ಮನವೊಲಿಕೆ ಜವಾಬ್ದಾರಿ ಜೋಶಿ ಹೆಗಲಿಗೆ. ರಾಜ್ಯದಲ್ಲಿ ಮೈದುಂಬಿದ ಜಲಾಶಯಗಳು, ರೈತರ ಜೀವನಾಡಿ ಕೆಆರ್ಎಸ್ಗೆ ಇವತ್ತು ಸಿಎಂ ಬಾಗಿನ, ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಲಿರುವ ಸಿದ್ದರಾಮಯ್ಯ. ಮೇಘಸ್ಫೋಟ ಪ್ರವಾಹಕ್ಕೆ ಉತ್ತರಾಖಂಡ್ ತತ್ತರ, ನಿರ್ಮಾಣ ಹಂತದ ಹೋಟೆಲ್ನಲ್ಲಿದ್ದ ಒಂಬತ್ತು ಮಂದಿ ನಾಪತ್ತೆ, ಕಾರ್ಮಿಕರು ಪ್ರವಾಹದಲ್ಲಿ ಕೊಚ್ಚಿ ಹೋಗಿರುವ ಶಂಕೆ. ಯುದ್ಧಾರಂಭದ ಮೂರು ವರ್ಷದಲ್ಲಿ ಭೀಕರ ಅಟ್ಯಾಕ್, ಐನೂರ ಮೂವತ್ತೇಳು ಡ್ರೋನ್ ಕ್ಷಿಪಣಿ ಬಳಸಿ ಉಕ್ರೇನ್ ಮೇಲೆ ರಷ್ಯಾ ದಾಳಿ, ಅಮೆರಿಕ ನೀಡಿದ್ದ ಎಫ್ ಸಿಕ್ಸ್ಟೀನ್ ಧ್ವಂಸ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಅಸಮಾಧಾನದ ಹೊಗೆ, ಬಂಡಾಯ ಇವೆಲ್ಲವೂ ಕೂಡ ಸದ್ಯ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ನೋಡಿ, ಕಾಂಗ್ರೆಸ್ನ ಈ ಬಂಡಾಯಕ್ಕೆ ಹೈಕಮಾಂಡ್ ಈಗ ಅದನ್ನ ಶಮನ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಬಂಡಾಯಕ್ಕೆ ಹೈಕಮಾಂಡ್ ಮದ್ದರಿತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಕಾಂಗ್ರೆಸ್ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ತಾ ಇದೆ, ಮುಜುಗರ ಆಗ್ತಾ ಇದೆ, ಇರಿಸು ಮುರುಸಾಗ್ತಾ ಇದೆ. ಈಗ ಬಂಡಾಯ ಶಮನಕ್ಕೆ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ. ಒಂದು ಕಡೆ ಸೆಪ್ಟೆಂಬರ್ ಕ್ರಾಂತಿ, ಕಾಂಗ್ರೆಸ್ ಶಾಸಕರ ಅಸಮಾಧಾನ, ಈ ಕಾರಣಕ್ಕಾಗಿ ಇವತ್ತು ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಹಿರಿಯ ಶಾಸಕರು ರೆಬಲ್ ಶಾಸಕರ ಜೊತೆ ಸರಣಿ ಸಭೆಯನ್ನ ಇವತ್ತು ನಡೆಸ್ತಾರೆ. ಶಾಸಕರೊಂದಿಗೆ ಸುರ್ಜೇವಾಲಾ ಅವರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಅನ್ನ ಮಾಡ್ತಾರೆ, ಒನ್ ಟು ಒನ್ ಚರ್ಚೆ. ಈಗ ಆಲ್ರೆಡಿ ನಾವು ಗಮನಿಸಿದ್ವಲ್ಲ, ತಲಾ ಎಲ್ಲ ಶಾಸಕರಿಗೂ ಹತ್ತು ನಿಮಿಷ ಸಮಯ ನಿಗದಿಯಾಗಿದೆ. ಒಂದ್ ಕಡೆ ಬಿ ಆರ್ ಪಾಟೀಲು, ರಾಜು ಕಾಗೆ, ಗೋ ಬೇಳೂರು ಗೋಪಾಲಕೃಷ್ಣ ಇವರೆಲ್ಲರ ಅಸಮಾಧಾನದ ನಡುವೆ ಕೆ ಎನ್ ರಾಜಣ್ಣ ಅವರು ಒಂದು ಹೊಸ ವಿಚಾರ ಹೇಳ್ತಾರೆ ಬಂದು, ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ. ಒಂದ್ ಕಡೆ ಸೆಪ್ಟೆಂಬರ್ ಕ್ರಾಂತಿಯ ವಿಚಾರ, ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಹೊಗೆ ಆಡ್ತಾ ಇರುವಂತ ಅಸಮಾಧಾನ ಏನಿದೆ, ಇದೆಲ್ಲದನ್ನ ಈಗ ಶಮನ ಮಾಡೋದಕ್ಕೆ ಅಥವಾ ಅದನ್ನ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಉಸ್ತುವಾರಿಗಳು ಇವತ್ತು ಎಂಟ್ರಿ ಕೊಡ್ತಾ ಇದ್ದಾರೆ. ಸುರ್ಜೇವಾಲಾ ಅವರು ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಂಗ್ರೆಸ್ ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ.
ಸ್ವತಃ ಶಾಸಕರಿಗೆ ತಾವೇ ಕರೆ ಮಾಡಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಒನ್ ಟು ಒನ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಒಬ್ಬೊಬ್ಬ ಶಾಸಕರಿಗೆ ತಲಾ ಹತ್ತು ನಿಮಿಷ ಸಮಯ ನಿಗದಿಯಾಗಿದೆ. ಮತ್ತೊಂದು ಕಡೆ ಸದ್ಯದ ಬೆಳವಣಿಗೆಗಳ ಬಗ್ಗೆ ಏನು ಅಸಮಾಧಾನ ಇದೆ ಅಂತ ಶಾಸಕರಿಂದ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಸುರ್ಜೇವಾಲಾ ಅವರು ಮಾಡ್ತಾರೆ. ಒಂದ್ ಕಡೆ ಸಚಿವರು ಕೈಗೆ ಸಿಗಲ್ಲ, ಈ ತರದೆಲ್ಲ ಆರೋಪಗಳನ್ನ ಸ್ವಪಕ್ಷದ ನಾಯಕರು ಮಾಡಿದ್ರು. ಅನುದಾನ ವಿಚಾರವಾಗಿಯೂ ಕೂಡ ನಾಯಕರು ಗರಂ ಆಗಿದ್ರು, ರೆಬಲ್ ಆಗಿದ್ರು. ಹೀಗಾಗಿ ಶಾಸಕರ ಜೊತೆ ಸಭೆಯನ್ನ ಸುರ್ಜೇವಾಲಾ ಅವರು ನಡೆಸ್ತಾರೆ. ವಸತಿ ಯೋಜನೆಯಲ್ಲಿ ಮನಿ ಕೊಟ್ರೆ ಮಾತ್ರ ಮನೆ ಮಂಜೂರಾಗುತ್ತೆ ಅಂತ ಬಿ ಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಯಿತು. ಅದಾದ ಬೆನ್ನಲ್ಲೇನೆ ಅವರು ಮತ್ತೆ ಹೇಗೆ ನಾ ವಿಚಾರವನ್ನ ಹೇಳಿದ್ರು. ನಾನು ಹೇಳಿದ್ರಲ್ಲಿ ಏನು ಸುಳ್ಳಿಲ್ಲ, ಎಲ್ಲ ನಾನು ನಿಜಾನೇ ಹೇಳಿದ್ದೀನಿ, ನನಗೆ ಗೊತ್ತಿದೆ ಎಲ್ಲೆಲ್ಲಿ ದುಡ್ಡಿಸ್ಕೊಂಡಿದ್ದಾರೆ ಏನು ಕತೆ ಅಂತ. ಸ್ವಪಕ್ಷದ ವಿರುದ್ಧನೇ ಅವರು ಈ ಥರದ ಒಂದು ಗಂಭೀರ ಆರೋಪವನ್ನು ಮಾಡಿದ್ರು. ಅದಾದ ಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ C M, D C M, ಗೃಹ ಸಚಿವರು, ಆಮೇಲೆ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಅವರು ಕೂಡ ಅದಕ್ಕೆ ಸ್ಪಷ್ಟನೆ ಕೊಡುವಂಥ ಕೆಲಸ ಮಾಡಿದ್ರು. ಅವರು ಹೇಳಿದ್ದಾರೆ, ಆದರೆ ಎಲ್ಲೂ ಕೂಡ ನನ್ನ ಹೆಸರನ್ನ ಡೈರೆಕ್ಟಾಗಿ ಉಲ್ಲೇಖ ಮಾಡಿ ಹೇಳಿಲ್ಲ ಅವರು. ಸೊ ನನ್ನ ಪಾತ್ರ ಏನಿಲ್ಲ ಅಂತ ಜಮೀರ್ ಹೇಳ್ತಾ ಇದ್ರು. ಇನ್ನು ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲೇ ಸುರ್ಜೇವಾಲಾ ಅವರು ಇರ್ತಾರೆ. ಶಾಸಕರ ಜೊತೆ ಸಮಾಲೋಚನಾ ಸಭೆಯನ್ನ ಉಸ್ತುವಾರಿಗಳು ನಡೆಸ್ತಾರೆ. ಶಾಸಕರ ಜೊತೆ ನೇರ ನೇರ ಚರ್ಚೆ ನಡೆಯುತ್ತೆ. ನಲವತ್ತೆರಡು ಶಾಸಕರ ಜೊತೆಗೂ ಕೂಡ ಮಹತ್ವದ ಮಾತುಕತೆ ಆಗತ್ತೆ. ಇವತ್ತಿನಿಂದ ಅಹವಾಲು ಸ್ವೀಕಾರ ನಡೆಯುತ್ತೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಬಿ ಆರ್ ಪಾಟೀಲ್ ಜೊತೆ ಸುರ್ಜೇವಾಲಾ ಚರ್ಚೆಯನ್ನ ನಡೆಸ್ತಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಶಾಸಕ ರಾಜು ಕಾಗೆ ಜೊತೆ, ಆಮೇಲೆ Puttaswamy Gowda, S N Subbareddy, Pradeep Eshwar, Roopakala Shashidhar, S N Narayanaswamy, Kothur Manjunath ಸೇರಿದಂತೆ ನಲವತ್ತೆರಡು ಶಾಸಕರ ಜೊತೆ ಸುರ್ಜೇವಾಲಾ ಅವರು ಮಾತುಕತೆ ನಡೆಸ್ತಾರೆ. ಬೆಂಗಳೂರು ವಿಭಾಗದ ಇಪ್ಪತ್ತೇಳು, ಮೈಸೂರು ವಿಭಾಗದ ಹದಿಮೂರು ಶಾಸಕರು ಬಹಿರಂಗ ಹೇಳಿಕೆ ನೀಡದಂತೆ ಶಾಸಕರನ್ನ ಮನವೊಲಿಸುವಂತ ಪ್ರಯತ್ನ ಇವತ್ತು ಆಗಬಹುದು. ಯಾಕಂತಂದ್ರೆ ಈ ಎಲ್ಲ ಹೇಳಿಕೆಗಳು, ಈ ಎಲ್ಲ ಅಸಮಾಧಾನದ ವಿಚಾರ ಏನಿದೆ ಅದು ಬಿಜೆಪಿಗೆ ಒಂದು ರೀತಿ ಅಸ್ತ್ರ ಕೊಟ್ಟಂತೆ ಆಗತ್ತೆ. ಸೊ ಅದನ್ನ ಮೈಂಡಲ್ಲಿ ಇಟ್ಕೊಂಡು ಯಾರು ಕೂಡ ಬಹಿರಂಗ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಡಿ. ಈಗ ಆಲ್ರೆಡಿ ಹೈಕಮಾಂಡ್ ಮಟ್ಟಕ್ಕೆ ಹೋಗಿ ಬಂದಂತ ದೆಹಲಿ ಪ್ರವಾಸಕ್ಕೆ ಹೋಗಿದ್ರಲ್ಲ ಸಿ ಎಂ ಸಿದ್ದರಾಮಯ್ಯ ಅವರು, ಆಗ್ಲೇನೆ ಹೈಕಮಾಂಡ್ ಈ ವಿಚಾರವನ್ನ ಸಿ ಎಂ ಅವರಿಗೆ ಹೇಳಿತ್ತು, ಯಾರು ಕೂಡ ಈ ಥರದ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು, ಒಂದು ವೇಳೆ ಮುಂದೆ ಏನಾದರೂ ಅದು ಮುಂದುವರೆದ್ರೆ ಸರಿ ಇರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಂ ಅವರಿಗೆ ಹೇಳಿ ಕಳಿಸಿದ್ರು. ಆಮೇಲೆ ಸಿ ಎಂ ಅವರು ಬಂದ ಕೂಡಲೇ ಬಿ ಆರ್ ಪಾಟೀಲು, ರಾಜು ಕಾಗೆ, ಬೇಳೂರು ಗೋಪಾಲಕೃಷ್ಣ ಇವರೆಲ್ಲ ಕರೆದು ಇವ್ರಿಗೆ ತಾಕೀತು ಮಾಡಿದ್ರು, ಬೇಡ ಆ ಥರದ್ದು ಏನಾದರೂ ತೊಂದರೆ ಇದ್ರೆ, ಅಸಮಾಧಾನ ಇದ್ರೆ ಬನ್ನಿ ನೇರವಾಗಿ ಬಂದು ನನ್ನ ಹತ್ರ ಹೇಳ್ಕೊಳ್ಳಿ, ಏನೇ ತೊಂದರೆ ಇದ್ರೂ ಕೂಡ ಬಗೆಹರಿಸ್ತೀನಿ, ಆದರೆ ಓಪನ್ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ ಅಂತ ತಾಕೀತು ಮಾಡಿದ್ದಾರೆ. ಸೊ ಅಗೇನ್ ಇವತ್ತು ಅದೇ ವಿಚಾರವನ್ನು, ಅದೇ ಎಚ್ಚರಿಕೆಯನ್ನು ಸುರ್ಜೇವಾಲಾ ಅವರು ಕೊಡ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಸೊ ಇವತ್ತು ನಡೆಯುವಂಥ ಮೀಟಿಂಗು ಬಹಳ ಕುತೂಹಲ ಕೆರಳಿಸಿದೆ. ಯಾಕಂತಂದ್ರೆ ಮೂರೂ ಪಕ್ಷದಲ್ಲಿ ನೋಡಿ, ಕೇವಲ ಕಾಂಗ್ರೆಸ್ ಅಷ್ಟೇ ಅಲ್ಲ, Congress, B J P, J D S ಮೂರೂ ಪಕ್ಷದಲ್ಲೂ ಕೂಡ ಸದ್ಯ ಪರಿಸ್ಥಿತಿ ಸರಿ ಇಲ್ಲ, ಅಸಮಾಧಾನ ಅನ್ನುವಂಥದ್ದು ಭುಗಿಲೆದ್ದಿದೆ. ಒಂದ್ ಕಡೆ ಬಿಜೆಪಿಲಿ ರಾಜ್ಯಾಧ್ಯಕ್ಷರ ಕೂಗು ಜೋರಾಗಿದೆ, ಬದಲಾವಣೆ ಮಾಡಬೇಕು ಅಂತ. ಮತ್ತೊಂದು ಕಡೆ ಕಾಂಗ್ರೆಸ್ಸಲ್ಲೂ ಕೂಡ ಹೆಚ್ಚುವರಿ ಡಿ ಸಿ ಎಂ ಸ್ಥಾನ ಆಗಬೇಕು, ಆಮೇಲೆ ಈಗ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂಥ ಅನುದಾನ ಬರ್ತಾ ಇಲ್ಲ, ಆ ಥರದ್ದೆಲ್ಲ ಆರೋಪಗಳು ಕೂಡ ಮಾಡಿದರು ಸ್ವಪಕ್ಷದ ನಾಯಕರು. ಸೊ ಎಲ್ಲೋ ಈಗ ಸುರ್ಜೇವಾಲಾ ಅವರು ಇದನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾರೆ, ಇವತ್ತು ಮೀಟಿಂಗ್ ಏನಾಗುತ್ತೆ ಅನ್ನುವಂಥದ್ದೇ ಇರುವಂಥ ಕುತೂಹಲ. ಮತ್ತೊಂದು ಕಡೆ ರಾಜ್ಯ ಕೇಸರಿ ಪಡೆಯಲ್ಲಿ ಬದಲಾವಣೆಯ ಬಿರುಗಾಳಿ ಎದ್ದಿದೆ ನೋಡಿ. ಯಾಕಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಜೋರಾಗ್ತಾ ಇದೆ. ವಿಜಯೇಂದ್ರ ವಿರುದ್ಧ ರೆಬಲ್ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಣ ಬಡಿದಾಟದಿಂದ ಹೈಕಮಾಂಡ್ಗೆ ಫುಲ್ ತಲೆಬಿಸಿ ಆಗ್ತಾ ಇದೆ. ನಾ ಹೇಳ್ತಾ ಇದ್ನಲ್ಲ, ಯಾಕಂತಂದ್ರೆ ಕೆ ಒಂದ್ ಕಾಂಗ್ರೆಸ್ ಅಲ್ಲಿ ಒಂಥರ ಪರಿಸ್ಥಿತಿ ಅಂತ ಅಂದ್ರೆ ಬಿಜೆಪಿಲಿ ಬೇರೆ ತರದ ಪರಿಸ್ಥಿತಿ ಇದೆ. ಆಲ್ರೆಡಿ ಇದು ಸುಮಾರು ತಿಂಗಳಿಂದ ಇದ್ದಿದ್ದು, ಸುಮಾರು ವರ್ಷದಿಂದ ಇದ್ದಿದ್ದು. ಅಂದ್ರೆ ಆರಂಭದಲ್ಲಿ ಯಾವಾಗ ಬಿ ವೈ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗುತ್ತೆ, ಅಲ್ಲಿಂದಲೂ ಕೂಡ ಅಸಮಾಧಾನದ ಹೊಗೆ ಆಡ್ತಾ ಇತ್ತು. ಈಗ ನಾಯಕರ ಮನವೊಲಿಕೆಗೆ ಪ್ರಹ್ಲಾದ್ ಜೋಶಿ ಅವರು ಮುಂದಾದ ಮುಂದಾಗಿದ್ದಾರೆ. ಮೊನ್ನೆ ಕೂಡ ಒಂದು ಮೀಟಿಂಗ್ ಆಗುತ್ತೆ ನೋಡಿ, ಮಹತ್ವದ ಮೀಟಿಂಗು, ಅದು ಕೂಡ ಜೋಶಿ ಅವರ ನೇತೃತ್ವದಲ್ಲೇ ನಡೆದಿದ್ದು. ಅರವಿಂದ್ ಲಿಂಬಾವಳಿ ಇದ್ರು, ಸಿ ಟಿ ರವಿ ಇದ್ರು, ಡಿ ವಿ ಸದಾನಂದ ಗೌಡ ಅವರಿದ್ರು, ಆಮೇಲೆ ಇನ್ನೂ ಬೇರೆ ಬೇರೆ ನಾಯಕರು ಕೂಡ ಅದರಲ್ಲಿ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಕೂಡ ಅವರು ಈ ಈ ವಿಚಾರವನ್ನ ಹೇಳಿದ್ರು. ಅಂದ್ರೆ ಅರವಿಂದ್ ಲಿಂಬಾವಳಿ ಅವರು, ಯಾಕಂತಂದ್ರೆ ರೆಬಲ್ ಟೀಮಲ್ಲಿ ಗುರುತಿಸ್ಕೊಂಡಿದ್ದಂಥ ನಾಯಕ ಏಕಾಏಕಿ ಈ ತರದ ಒಂದು ಮಹತ್ವದ ಮೀಟಿಂಗಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ಅದು ಬಿ ವೈ ವಿಜಯೇಂದ್ರ ಅವ್ರ ಮುಂದೆನೇ ಹೇಳ್ತಾರೆ, ಏನೇ ಮೀಟಿಂಗ್ ಮಾಡಿ ಏನೇ ಚರ್ಚೆ ಮಾಡಿ ನಾವು ಅವ್ರ ನಾಯಕತ್ವ ಒಪ್ಪೋದಿಲ್ಲ. ಈಗ ಪ್ರಹ್ಲಾದ್ ಜೋಶಿಗೆ ಹೈಕಮಾಂಡ್ ಟಾಸ್ಕ್ ಕೊಟ್ಟಿದೆ, ಎಲ್ಲರನ್ನ ಕರೆಸಿ ಮಾತನಾಡಿ ಅಂತ ಜೋಶಿಗೆ ಹೈಕಮಾಂಡ್ ಕೊಟ್ಟಿದೆ ಒಂದು ಟಾಸ್ಕ್ ಅನ್ನ. ವರಿಷ್ಠರ ಸೂಚನೆ ಮೇರೆಗೆ ಸಭೆಯನ್ನ ಕೇಂದ್ರ ಸಚಿವರು ನಡೆಸಿದ್ರು ಮೊನ್ನೆ. ನಾಯಕರ ಮನವೊಲಿಕೆಗಾಗಿ ಜೋಶಿ ಅವರು ಸಭೆ ನಡೆಸಿದ್ರು. ಬಹುಶಃ ಅದು ಏನು ವರ್ಕೌಟ್ ಆದಂಗೆ ಕಂಡು ಬರಲಿಲ್ಲ. ರೆಬಲ್ಸು, ತಟ ತಟಸ್ಥ ಬಣ ಮತ್ತು ಹಿರಿಯರಿಗೆ ಈಗ ಜೋಶಿ ಇನ್ವೈಟ್ ಮಾಡಿದ್ದಾರೆ. ಸಭೆಯಲ್ಲಿ ಆಕ್ರೋಶವನ್ನ ರೆಬಲ್ ನಾಯಕರು ಹೊರ ಹಾಕಿದ್ರು. ವಿಜಯೇಂದ್ರ ವಿರುದ್ಧ ನೇರವಾಗಿ ಅವರು ಮುಂದೆನೆ ಅವರು ಕಿಡಿಕಾರಿದ್ರು, ಇಲ್ಲ ನಿಮ್ಮ ನಾಯಕತ್ವ ನಾವು ಒಪ್ಪೋದಿಲ್ಲ, ಬದಲಾವಣೆ ಆಗಲೇಬೇಕು ಅಂತ. ಸೊ ಈಗ ಸಭೆಯಲ್ಲಿ ನಡೆದ ವಿಚಾರದ ಬಗ್ಗೆ ವರಿಷ್ಠರಿಗೆ ವರದಿ ಕೊಡುವಂಥ ಕೆಲಸ ಕೂಡ ಆಗತ್ತೆ. ಯಾಕಂತಂದ್ರೆ ಈಗ ಏನೇನು ಆಗ್ತಾ ಇದೆ ಈ ರಾಜ್ಯ ರಾಜ್ಯದ ಮಟ್ಟಿಗೆ ಕಮಲಪಾಳ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಮೀಟಿಂಗ್ನ ಸಂದರ್ಭದಲ್ಲಿ ಏನೆಲ್ಲ ವಿಚಾರ ಚರ್ಚೆಗಾಯಿತು, ಚರ್ಚೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಏನೇನು ಮಾತುಕತೆ ಆಯಿತು, ಅದೆಲ್ಲವನ್ನು ಕೂಡ ವರಿಷ್ಠರಿಗೆ ಮುಟ್ಟಿಸುವಂಥ ಕೆಲಸವನ್ನ ಜೋಶಿ ಅವರು ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಅವರಿಗೊಂದು ಟಾಸ್ಕನ್ನು ಕೊಡಲಾಗಿದೆ. ಅದೇ ನಿಟ್ಟಿನಲ್ಲಿ ಮೊನ್ನೆ ಒಂದು ಮೀಟಿಂಗ್ ಆಗುತ್ತೆ, ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ ನೋಡಿ, ಅದು ಮೊನ್ನೆ ನಡೆದಂಥ ಮೀಟಿಂಗ್ ಅದು. ಆ ಮೀಟಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದ ಕೂಡಲೇ ಲಿಂಬಾವಳಿಯವರು ನೇರ ನೇರವಾಗಿ ಹೇಳ್ತಾರೆ, ಅಗೇನ್ ನಾವು ನಮ್ಮ ನಿಲುವೇನಿದೆ ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ನೀವೆಷ್ಟೇ ಮನವೊಲಿಸಿ ಅಥವಾ ಮಾತುಕತೆ ಆಡಿ ಚರ್ಚೆ ಮಾಡಿ ಯಾವುದು ಕೂಡ ನಮ್ಮ ನಿಲುವನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದರು. ಆಮೇಲೆ ಇನ್ಫ್ಯಾಕ್ಟ್ ಅಲ್ಲಿದ್ದಂಥ ನಾಯಕರು ಕೂಡ ಒಂದು ಸೆಕೆಂಡ್ ಒಂದು ರೀತಿ ಶಾಕ್ ಆಗಿದ್ರು, ಯಾಕಂತಂದರೆ ಅವ್ರ ಮುಂದೆನೇ ಹೇಳ್ತಾ ಇದ್ರಲ್ಲ ಅದಕ್ಕೆ. ಈಗ ಸದ್ಯ ರಿಪೋರ್ಟ್ ನೋಡಿದ ಬಳಿಕ ಮುಂದಿನ ಕ್ರಮ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಈಗ, ಯಾಕಂತಂದರೆ ಬದಲಾವಣೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಬದಲಾವಣೆ ಪಕ್ಕಾ ಅನ್ನುವಂಥ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಬೇರೆ ಬೇರೆ ರಾಜ್ಯದಲ್ಲಿ ಈಗ ಆಂಧ್ರ ಪ್ರದೇಶ, ತೆಲಂಗಾಣ ಇಲ್ಲೆಲ್ಲ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ ನಂತರದಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಈ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಬಟ್ ಒಂದು ವೇಳೆ ಆ ಥರ ಚರ್ಚೆ ಈಗೇನು ನಡೀತಾ ಇದೆಯಲ್ಲ, ಆ ಥರ ಚೇಂಜಸ್ ಆದರೆ ಯಾರನ್ನ ಕೂರಿಸ್ತಾರೆ? ಆಮೇಲೆ ನಿನ್ನೆ ಕೂಡ ಆರ್ ಅಶೋಕ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾರಾಗ್ತಾರೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲೋ ಒಂದು ಸುಳಿವನ್ನು ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೊಟ್ಟಿದ್ದಾರೆ. ಆಮೇಲೆ ಅವರು ದೆಹಲಿ ಪ್ರವಾಸ ಹೋಗಿದ್ರು, ಅಲ್ಲೂ ಕೂಡ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು. ಅಲ್ಲಿ ಅವರು ದೆಹಲಿಲೇ ಬೀಡುಬಿಟ್ಟಂಥ ಸಂದರ್ಭದಲ್ಲಿ ಇಲ್ಲಿ ಜೋಶಿ ಅವರು ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಕರೀತಾರೆ. ಅದರಲ್ಲಿ ಇವರೆಲ್ಲರೂ ಕೂಡ ಮಾತುಕತೆಯನ್ನು ನಡೆಸ್ತಾರೆ. ಬಟ್ ಆ ಮಾತುಕತೆಯಲ್ಲಿ ಅವರ ಮನವೊಲಿಸುವಂಥ ಪ್ರಯತ್ನ, ಈಗಿರುವಂಥ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಬೇಕು ಅನ್ನುವಂಥದ್ದೇ ಆ ಮೀಟಿಂಗ್ನ ಉದ್ದೇಶ ಆಗಿತ್ತು. ಬಟ್ ಅದು ಯಾವುದೂ ಕೂಡ ವರ್ಕೌಟ್ ಆದಂತೆ ಕಂಡು ಬರ್ತಾ ಇಲ್ಲ. ಸೊ ಹಾಗಾಗಿ ಬದಲಾವಣೆ ಅನ್ನುವಂಥದ್ದೇನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಒಂದು ಕಡೆ ಕಾಂಗ್ರೆಸ್ಸಲ್ಲಿ, ಮತ್ತೊಂದು ಕಡೆ ಬಿ ಜೆ ಪಿಯಲ್ಲಿ. ಈಗ ಮುಂಬರುವಂಥ ದಿನಗಳಲ್ಲಿ ಈಗ ಅಗೇನ್ ಈಗ ಇನ್ನೂ ಮೀಟಿಂಗ್ ನಡೆಸ್ತಾರೆ ಅಂತ ಗೊತ್ತಾಗಿದೆ. ಆ ಮೀಟಿಂಗಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಇರುವಂಥ ಕುತೂಹಲ ಸದ್ಯ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಶತಾಯ ಗತಾಯ ಕೆಳಗಿಳಿಸಬೇಕು ಅಂತೇಳಿ ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರು ಪಟ್ಟು ಹಿಡಿದು ಕೂತಿದ್ದಾರೆ. ಸೊ ಹಾಗಾದ್ರೆ ಇದಕ್ಕೆ ಮುಹೂರ್ತ ಫಿಕ್ಸ್ ಆಯ್ತಾ? ಶೀಘ್ರವೇ ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡಲಾಗತ್ತಾ? ಬಿ ವೈ ವಿಜಯೇಂದ್ರ ವಿರೋಧಿ ಬಣವೇ ಹಾಗಾದ್ರೆ ಮೇಲುಗೈ ಸಾಧಿಸುತ್ತಾ? ಒಂದು ವೇಳೆ ಅದೇ ರೀತಿಯಾಗಿ ಏನಾದರೂ ಆದ್ರೆ ಕೊನೆಗೂ ಕೂಡ ಹಠ ಸಾಧಿಸಿದಂತೆ ಆಗತ್ತೆ ಬಿಜೆಪಿಯ ರೆಬಲ್ಸ್ ಟೀಮ್. ಶೀಘ್ರದಲ್ಲೇ ಬಿ ವೈ ವಿಜಯೇಂದ್ರ ಅವರ ಬದಲಾವಣೆ ಆಗತ್ತಾ? ನೋಡಿ, ಯಾಕೆ ಅಂತಂದ್ರೆ ಆ ತರದ ಚಟುವಟಿಕೆಗಳು, ಆ ತರದ ಪ್ರಕ್ರಿಯೆಗಳು ಸದ್ಯ ಬಿಜೆಪಿಯಲ್ಲಿ ನಡೀತಾ ಇದೆ.
ಆರ್ ಅಶೋಕ್ ಅವರು ವಿಚಾರ ಹೇಳಿದ್ರು, ಸುಳಿವನ್ನ ಕೊಟ್ಟಿದ್ರು. ಒಂದು ವೇಳೆ ಅದೇ ಏನಾದರೂ ಆದ್ರೆ ನೋಡಿ, ರೆಬಲ್ ಟೀಮಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರ ಪಟ್ಟೇನಿತ್ತು, ಅವರ ಹಠ ಏನಿತ್ತು, ಅದು ಸಾಧಿಸಿದಂತೆ ಆಗತ್ತೆ, ಅವರೇ ಮೇಲ್ಗೈ ಸಾಧಿಸಿದಂತಾಗತ್ತೆ. ಸೊ ಇದು ಒಂದು ಕಡೆ ಚರ್ಚೆ ಆಗ್ತಾ ಇರೋದು. ಈಗ ಜೋಶಿ ಅವರಿಗೆ ಟಾಸ್ಕ್ ಅನ್ನ ಕೊಟ್ಟಿದೆ ಹೈಕಮಾಂಡು, ಈ ಬಂಡಾಯ ಶಮನ ಆಗಬೇಕು, ಈ ಬಣ ಬಡಿದಾಟ ಏನಿದೆ. ಆರ್ ಅಶೋಕ್ ಅವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ, ಅವರಲ್ಲೂ ಕೂಡ ಹೊಂದಾಣಿಕೆ ಇಲ್ಲ, ಅವರಿಗೂ ಕೂಡ ಒಂದು ರೀತಿ ಕೋಲ್ಡ್ ವಾರ್ ನಡೀತಾ ಇದೆ. ಯಾರು ನೂತನ ರಾಜ್ಯಾಧ್ಯಕ್ಷ ಆಗ್ತಾರೆ ಗೊತ್ತಿಲ್ಲ. ರಾಜ್ಯಾಧ್ಯಕ್ಷರ ಆಯ್ಕೆ ಆದ ಬಳಿಕ ಎಲ್ಲಾ ಸರಿ ಹೋಗುತ್ತೆ ಅಂತ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ನಾ ಹೇಳ್ತಾ ಇದ್ನಲ್ಲ, ನಿನ್ನೆ ಈ ವಿಚಾರ ಅವ್ರು ಹೇಳ್ತಾರೆ, ಒಂದು ಸುಳಿವು ಕೊಡ್ತಾರೆ. ಎಲ್ಲ ಈಗೇನು ಬಿಜೆಪಿಲಿ ಏನ್ ಸಮಸ್ಯೆ ಇದೆಯಲ್ಲ ಅದೆಲ್ಲ ಚೇಂಜ್ ಆಗತ್ತೆ ಒನ್ಸ್ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ್ಮೇಲೆ. ಬಟ್ ಯಾರಾಗ್ತಾರೆ ಅಂತ ಗೊತ್ತಿಲ್ಲ ಅಂತ ಅವರು ಕೂಡ ಕುತೂಹಲ ಮೂಡಿಸಿದ್ದಾರೆ. ಅಸಮಾಧಾನ ಬಿಟ್ಟು ಎಲ್ಲರೂ ಒಟ್ಟಾಗಿ ಹೋಗಬೇಕು. ಈಗಿರುವಂಥ ಪರಿಸ್ಥಿತಿಯಲ್ಲಿ ಒಂದಲ್ಲ ಒಂದಿನ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅಂದ್ರೆ ಏನೇ ಬದಲಾವಣೆ ಆದರೂ ಕೂಡ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಒಂದು ಕಡೆ ಜೋಶಿ ಅವರ ನೇತೃತ್ವದಲ್ಲಿ ನಡೆದಂಥ ಮೀಟಿಂಗು ಮತ್ತು ಈಗ ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಆರ್ ಅಶೋಕ್ ಅವರು ಹೇಳಿರುವಂಥ ಈ ವಿಚಾರ ಎಲ್ಲ ಕೂಡ ಕನೆಕ್ಟ್ ಆಗ್ತಾ ಇದೆ. ನೋಡಿ, ಬದಲಾವಣೆ ಆಗತ್ತೆ, ಆದರೆ ಯಾರಾಗ್ತಾರೆ ಅಂತ ಗೊತ್ತಿಲ್ಲ. ಅದರ ಅರ್ಥ ಏನು? ಹಾಗಾದರೆ ಬದಲಾವಣೆ ಆಗೇ ಆಗತ್ತೆ. ಆಮೇಲೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆದಮೇಲೆ ಈಗಿರುವಂಥ ಈ ಬಣ ಬಡಿದಾಟ ಅಥವಾ ಏನೆಲ್ಲ ಅಸಮಾಧಾನ ಇದೆ ಪಕ್ಷದಲ್ಲಿ ಅದೆಲ್ಲ ಕೂಡ ಸರಿ ಹೋಗುತ್ತೆ. ಆ ಥರದ್ದು ಏನೇ ಚೇಂಜಸ್ ಆದರೂ ಕೂಡ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗಬೇಕು. ಯಾಕಂತಂದರೆ ರಾಜಕೀಯ ನಿಂತ ನೀರಲ್ಲ. ಈ ಥರ ಮಾರ್ಮಿಕವಾಗಿ ನೋಡಿದಿದ್ದಾರೆ ಆರ್ ಅಶೋಕ್ ಅವರು. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. ಸೊಳ್ಳೆ ಗಾತ್ರದ ಡ್ರೋನ್ ತಯಾರಿ, ಜಗತ್ತಿಗೆ ಶಾಕ್ ನೀಡಿದ ಚೀನಾ. ರಹಸ್ಯ ಕಾರ್ಯಾಚರಣೆ, ಮಿಲಿಟರಿ ಉದ್ದೇಶ ಏನಿದರ ಅಸಲಿಯತ್ತು? ಯುದ್ಧರಂಗದ ಗತಿಯನ್ನೇ ಬದಲಿಸುತ್ತಾ ಚೀನಾದ ಹೊಸ
ಮಳ್ಳಿ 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 ಮಂಚಿಕ್ಕೆಷ್ಟು ಕಾಲು,
ಮೂರು ಮತ್ತೊಂದು ಮೂರು ಮತ್ತೊಂದು.
ಕಳ್ಳಿ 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 ಕುರ್ಚಿಗೆಷ್ಟು.
ಬ್ಯಾಂಕ್ ಉದ್ಯೋಗಿ ಜೊತೆ ಅಮ್ಮ ಮಗಳ ಲವ್ವು, ಅಮಾಯಕನ ಸಾವು.
ನಿಶ್ಚಿತಾರ್ಥದ ಬೆನ್ನಲ್ಲೇ ಹತ್ಯೆಗೆ ಸ್ಕೆಚ್, ಮದುವೆ ಬಳಿಕ ಬರ್ಬರ ಕೊಲೆ. ಎಂಟು ಮಂದಿ ಅರೆಸ್ಟ್, ಎರಡು ಸಾವಿರ ಫೋನ್ ಕಾಲ್. ಹೇಗಿತ್ತು ಕೊಲೆಯ ಸಂಚು? ಮಳ್ಳಿ ಮಳ್ಳಿ ಮಿಂಚುಳ್ಳಿ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ. ಬ್ರೇಕ್ ನಂತರ ಮಾರ್ನಿಂಗ್ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ಮರದ ಕೊಂಬೆ ಬಿದ್ದು ಅಕ್ಷಯ್ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ವಾಪಸ್ ಪಡೆಯುವಂತೆ ಒತ್ತಡ ಹೆಚ್ಚಾಗ್ತಾ ಇದೆ. ನೋಡಿ, ಅಕ್ಷಯ್ ಕುಟುಂಬಸ್ಥರಿಗೆ ಅಧಿಕಾರಿಗಳು ಒತ್ತಡ ಹೇರ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಗಾಡಿಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಮರದ ಕೊಂಬೆ ಬಿದ್ದು ಪಾಪ ಅಕ್ಷಯ್ ಮೃತಪಟ್ಟಿದ್ರು. ಜಿ ಬಿ ಅಧಿಕಾರಿಗಳು ಈ ತರ ಒಂದು ಒತ್ತಾಯ ಹಾಕ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ಮೃತ ಅಕ್ಷಯ್ನ ಸಹೋದರ ಬೆನಕರಾಜ್ ಮಾಡ್ತಾ ಇರುವಂತ ಆರೋಪ ಇದು. ಕೇಸ್ ವಾಪಸ್ ತಗೊಳ್ಳಿ. ನೋಡಿ, ಬೆಂಗಳೂರಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಯಾವ ಮರಗಳು ಬೀಳುತ್ತೋ, ಯಾವ ಲೈಟ್ ಕಂಬಗಳು ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ, ಆ ಥರ ಪರಿಸ್ಥಿತಿ. ಅದರಲ್ಲೂ ಅವ್ರ ಪಾಪ ಹೆಲ್ಮೆಟ್ ಬೇರೆ ಹಾಕಿರಲಿಲ್ಲ. ಈಗ ಮನೆ ಹತ್ರ ಓಡಾಡೋಂಥ ಸಂದರ್ಭದಲ್ಲಿ ಬೇರೆ ಎಲ್ಲಾದರೂ ದೂರ ಹೋದರೆ ಅದೊಂಥರ, ಈಗ ಅಲ್ಲಲ್ಲೇ ಮನೆ ಹತ್ರ ಓಡಾಡಬೇಕಾದ್ರೆ ಯಾರು ಕೂಡ ಹೆಲ್ಮೆಟ್ ಹಾಕ್ಕೊಳ್ಳೋದಿಲ್ಲ. ಅದು ಕೂಡ ಈತನ ಸಾವಿಗೆ ಪ್ರಮುಖ ಕಾರಣ ಆಯಿತು. ಅದ್ರ ಜೊತೆಗೆ ಜಿ ಬಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಥರ ಘಟನೆ ನಡೀತಾ ಇರುತ್ತೆ. ಕೇವಲ ಒಂದೆರಡು ಕಡೆ ಅಲ್ಲ, ಅನೇಕ ಉದಾಹರಣೆಗಳಿದೆ ಬೆಂಗಳೂರಲ್ಲಿ ಈ ಥರದ್ದು ಘಟನೆ ಆಗಿರೋದು. ಕೊಟ್ಟ ಮಾತನ್ನ ತಪ್ಪಿದ್ರ ಜಿ ಬಿ ಅಧಿಕಾರಿಗಳು ಗೊತ್ತಿಲ್ಲ. ಆಸ್ಪತ್ರೆ ಖರ್ಚು ನೋಡ್ಕೊಳ್ತೀವಿ ಅಂತ ಜಿ ಬಿ ಎ ಹೇಳಿತ್ತು. ಜಿ ಬಿ ಎ ಅರಣ್ಯ ವಿಭಾಗದ ಉಪ ಸಂರಕ್ಷಣಾಧಿಕಾರಿ ಈ ತರದ ಒಂದು ಭರವಸೆಯನ್ನ ಕೊಟ್ಟಿದ್ರು. ಯಾರು? ಬಿ ಎಲ್ ಜಿ ಸ್ವಾಮಿ ಅವರು ಕೊಟ್ಟಂತ ಭರವಸೆ ಇದು. ಆದ್ರೀಗ ಖರ್ಚು ಮಾಡಿದಂತ ಹಣ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಹಿಂದೇಟಾಗ್ತಾ ಇದ್ದಾರೆ. ಸಾಲ ಸೂಲ ಮಾಡಿ ಒಂದು ಲಕ್ಷದ ಅರವತ್ತೆಂಟು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿ ಖರ್ಚು ಮಾಡಿತ್ತು ಪಾಪ ಕುಟುಂಬಸ್ಥರು. ಇದೀಗ ಕಂಪ್ಲೇಂಟ್ ವಾಪಸ್ ಪಡೀರಿ ಅನ್ನುವಂಥ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಬೆನಕರಾಜ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಹನುಮಂತನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಈ ಸಾವಾಗಿತ್ತು ಅಂತ ಕಂಪ್ಲೇಂಟ್ ಫೈಲ್ ಆಗಿತ್ತು. ಅಕ್ಷಯ್ ಅವರ ಸಹೋದರ ಬೆನಕರಾಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ರು ನಾಲ್ವರು ಅಧಿಕಾರಿಗಳ ವಿರುದ್ಧ. R F O, A C F O, D F O, G B A ಎಲ್ಲ A one, A two, A three, A four ಇವ್ರ ವಿರುದ್ಧ ಕಂಪ್ಲೇಂಟ್ ಫೈಲ್ ಆಗಿತ್ತು.
ಯಾಕಂತಂದ್ರೆ ಈ ಘಟನೆ ನಡೀತು, ಅದಾದಮೇಲೆ ಇದರ ಸುದ್ದಿ ಹೊರಗಡೆ ಬಂತು. ಆಗ ಆತನ ಚಿಕಿತ್ಸಾ ವೆಚ್ಚವನ್ನು ನಾವೇ ಭರಿಸ್ತೀವಿ ಅಂತ ಅಧಿಕಾರಿಗಳು ಮಾತು ಕೊಟ್ಟಿರ್ತಾರೆ. ಬಟ್ ಈಗ ನೋಡಿದ್ರೆ ಆ ಸಾಲ ಸೂಲ ಮಾಡಿ ಖರ್ಚು ಮಾಡಿರುವಂಥ ಹಣ ಏನಿದೆ ಅದನ್ನು ಕೊಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಅದ್ರ ಜೊತೆಗೆ ಕೇಸ್ ವಾಪಸ್ ತಗೊಳ್ಳಿ ಅನ್ನುವಂಥ ಒತ್ತಡ ಕೂಡ ಹಾಕ್ತಾ ಇದ್ದಾರೆ ಅಂತ ಅವರ ಸಹೋದರ ಬೆನಕರಾಜ್ ಅವರು ಈ ತರದ ಒಂದು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಮೃತ ಅಕ್ಷಯ್ ಕುಟುಂಬಸ್ಥರು ಖರ್ಚು ಮಾಡಿದ ಹಣದ ಲೆಕ್ಕ ಏನಿದೆ ಅದು ಕೂಡ ಕೊಟ್ಟಿದ್ದಾರೆ ಅವರು. ಅಪೋಲೋ ಆಸ್ಪತ್ರೆಗೆ ಒಂದ್ ಲಕ್ಷದ ಮೂವತ್ತು ಸಾವಿರ, ಪ್ರಶಾಂತ್ ಆಸ್ಪತ್ರೆಗೆ ಹತ್ತೊಂಬತ್ತುವರೆ ಸಾವಿರ, ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು ರೂಪಾಯಿ ಸೀತಾ ಮೆಡಿಕಲ್ ಸ್ಟೋರ್ ಕೊಟ್ಟಿದ್ದಾರೆ, ಬಿಲ್ ಕಟ್ಟಿದ್ದಾರೆ. ಅದರದ್ದು ಪ್ರೂಫ್ ಎಲ್ಲ ಅವ್ರು ಇಟ್ಕೊಂಡಿದ್ದಾರೆ. ಅಂದ್ರೆ ಬಿಲ್ ಕಟ್ಟದಂತ ಸಂದರ್ಭದಲ್ಲಿ ಬಿಲ್ ಕೊಡ್ತಾರಲ್ಲ, ಆ ಎಲ್ಲ ಬಿಲ್ ಕೂಡ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚಾಗಿದೆ ಅಂತ ಒಟ್ಟು ಒಂದು ಲಕ್ಷದ ಅರವತ್ತೆಂಟು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿನ ಖರ್ಚು ಮಾಡಿದ್ದಾರೆ. ಆದ್ರೆ ಈಗ ಹಣ ಬೇಕು ಅಂದ್ರೆ ದೂರು ವಾಪಸ್ ಪಡೀರಿ ಅಂತ ಒತ್ತಡ ಹಾಕ್ತಾ ಇದ್ದಾರಂತೆ. Ashwaveega News ಬಳಿ ಮೃತ ಅಕ್ಷಯ್ ಸಹೋದರ ತಮ್ಮ ಅಳಲು ತೋಡ್ಕೊಂಡಿದ್ದಾರೆ. ನೋಡಿ, ಪಾಪ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಅಷ್ಟೆಲ್ಲ ಹಣ ಹೊಂದಿಸಿ ಏನೋ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಬದುಕ್ತಾನೆ, ನಮ್ಮ ಸಹೋದರ ಉಳಿತಾನೆ ಅಂತೇಳಿ ಸಾಲ ಮಾಡಿ ಏನೇ ಮಾಡಿ ಆಸ್ಪತ್ರೆಗೆ ಹೋಗಿ ಎಲ್ಲ ಥರದ ಪ್ರಯತ್ನ ಮಾಡಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ಬ್ರೈನ್ ಡೆಡ್ ಆಗಿತ್ತು. ಅದು ತಲೆಗೆ ಬಿದ್ದಂಥ ಗಂಭೀರತೆ ಏನಿತ್ತು ಅಂತಂದರೆ ನಾಲ್ಕೈದು ದಿವಸ ಆಸ್ಪತ್ರೆಯಲ್ಲಿ ಇದ್ದು ಆಮೇಲೆ ಚಿಕಿತ್ಸೆ ಫಲಿಸದೆ ಅಕ್ಷಯ್ ಮೃತಪಟ್ಟಿದ್ರು. ಆಮೇಲೆ ಬಿಲ್ ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಅದರಲ್ಲಿ ಅವರು ಎಲ್ಲೆಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ, ಏನೇನು ಟ್ರೀಟ್ಮೆಂಟಿಗೆ ಎಷ್ಟು ಬಿಲ್ ಆಗಿದೆ, ಮೆಡಿಕಲ್ ಸ್ಟೋರ್ ಬಿಲ್ ತೋರಿಸ್ತಾ ಇದ್ದೀವಿ, ಸೀತಾ ಮೆಡಿಕಲ್ಸು, ಆಮೇಲೆ ಪ್ರಶಾಂತ್ ಡಯಾಗ್ನೋಸ್ಟಿಕ್ಸ್ ಅಂತೇಳಿ ಅಲ್ಲಿ ಈ C T scanning, M R I scanning ಮಾಡಿಸಿರೋದು ಅದರದ್ದು ಬಿಲ್ ಕೂಡ ಇದೆ. ಹೀಗೆ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಒಟ್ಟು ಒಂದು ಲಕ್ಷದ ಅರವತ್ತೆಂಟು ಸಾವಿರ ಖರ್ಚು ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಹಿಳೆಯ ಸಾವಿನ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ಆಶಾ ಅವರ ಮರ್ಡರ್ ನಡೆದಿತ್ತು. ರಾತ್ರಿಯೇ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರು. ಸಂಶುದ್ದೀನ್ ಆತನನ್ನ ಬಂಧಿಸಿದ್ರು ಅಚ್ಚುಕಟ್ಟು ಠಾಣಾ ಪೊಲೀಸರು. ಸಿಸಿಟಿವಿ ದೃಶ್ಯವನ್ನ ಪರಿಶೀಲಿಸಿ ಆರೋಪಿಯನ್ನ ಖಾಕಿ ವಶಕ್ಕೆ ಪಡೆದಿತ್ತು. ಈಗ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲಿಸಿದ ಬಳಿಕ ಆರೋಪಿಯನ್ನ ರಾತ್ರಿನೇ ಖಾಕಿ ಬಂಧಿಸಿ ವಶಕ್ಕೆ ಪಡೆಯುವಂತ ಕೆಲಸ ಮಾಡಿತ್ತು. ಆಶಾ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತ ಟ್ವಿಸ್ಟ್ ಇದು.
ಆಮೇಲೆ ಈಗ ಈ ಘಟನೆ, ಈ ಮರ್ಡರ್ಗೆ ಏನಿದೆ, ಈ ಮರ್ಡರ್ಗೆ ಈಗ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. ಒಂದು ಕಡೆ ಆ ಸಿ ಸಿ ಟಿ ವಿ ಫುಟೇಜನ್ನು ಪರಿಶೀಲಿಸಿ ಆರೋಪಿಯನ್ನ ಅವತ್ತು ರಾತ್ರಿನೇ ಪೊಲೀಸರು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ರು. ಸಂಶುದ್ದೀನ್ ಅಂತ ಆತನ ಹೆಸರು. ಅಚ್ಚುಕಟ್ಟು ಠಾಣಾ ಪೊಲೀಸರೇನಿದ್ದಾರೆ ಆತನನ್ನು ವಶಕ್ಕೆ ಪಡೆದಿರ್ತಾರೆ. ಬಟ್ ಈಗ ಆ ಒಂದು ಮರ್ಡರ್ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಏನ ವಿಚಾರ ಅಂತ ಅಂದ್ರೆ, ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಪರಿಚಯ ಆಗಿರುತ್ತೆ. ಅಂದ್ರೆ ಈ ಈ ಕೊಲೆ ಹಿಂದೆ ನಾವು ಹುಡುಕ್ತಾ ಹೋದ್ರೆ ಈಗ ಗೊತ್ತಾಗ್ತಾ ಇರುವಂತ ಒಂದಷ್ಟು ವಿಷಯಗಳು ನೋಡಿ. ಆರಂಭದಲ್ಲಿ ಯಾಕಂತಂದ್ರೆ ಯಾವುದು ಕೂಡ ಸ್ಪಷ್ಟವಾಗಿ ಗೊತ್ತಿರಲ್ಲ, ಯಾವಾಗ ತನಿಖೆ ಆಗ್ತಾ ಹೋಗುತ್ತೆ ಆಗ ಒಂದೊಂದೇ ವಿಚಾರಗಳು ಹೊರಗಡೆ ಬರುತ್ತೆ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪರಿಚಯ ಆಗಿರುತ್ತೆ. ಆಶಾ ಗಂಡ ಮೃತಪಟ್ಟಿದ್ದು, ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆರೋಪಿ ಸಂಶುದ್ದೀನ್ಗೂ ಕೂಡ ಪತ್ನಿ, ಇಬ್ಬರು ಮಕ್ಕಳಿದ್ದಾರೆ. ಸಂಶುದ್ದೀನ್ ಪತ್ನಿ ಹಾಗೂ ಮಕ್ಕಳು ಅಸ್ಸಾಂನಲ್ಲೇ ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಆಶಾ ಜೊತೆಗೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇವರಿಬ್ರು ಇರ್ತಾರೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಹುಳಿಮಾವಿನಲ್ಲಿ ಮನೆ ಮಾಡಿಕೊಂಡು ಇಬ್ರು ಕೂಡ ಒಟ್ಟಿಗೆ ಇರ್ತಾರೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ. ನೋಡಿ, ಒಂದೊಂದೇ ವಿಚಾರ. ಆ ಕಡೆ ಆಕೆಗೂ ಕೂಡ ಗಂಡ ಇಲ್ಲ, ಮೃತಪಟ್ಟಿದ್ದಾರೆ, ಇಬ್ರು ಮಕ್ಕಳಿರ್ತಾರೆ. ಈತನಿಗೆ ಹೆಂಡತಿ, ಇಬ್ರು ಮಕ್ಕಳಿದ್ದಾರೆ. ಆದ್ರೆ ಅವ್ರು ಅಸ್ಸಾಂನಲ್ಲಿದ್ದಾರೆ. ಬಟ್ ಆತ ಇಲ್ಲಿ ಇವರಿಬ್ರು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ರು. ಯಾವಾಗ ಪರಿಚಯ ಆಯಿತು? ಆಮೇಲೆ ಪರಿಚಯ ಆದಮೇಲೆ ಆ ಪರಿಚಯ ಸ್ನೇಹಕ್ಕೆ ಹೋಗುತ್ತೆ, ಸ್ನೇಹ ಪ್ರೀತಿಗೆ ಹೋಗುತ್ತೆ. ಆಮೇಲೆ ಒಂದೇ ಜಾಗದಲ್ಲಿ ಇರೋದಕ್ಕೆ ಶುರು ಮಾಡ್ತಾರೆ, ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿ ಇರ್ತಾರೆ. ಈ ಎಲ್ಲ ವಿಚಾರಗಳು ಈಗ ಗೊತ್ತಾಗ್ತಾ ಇದೆ. ಆರೋಪಿ ಸಂಶುದ್ದೀನ್ ಪದೇ ಪದೇ ಜಗಳ ಮಾಡ್ತಿದ್ಲು ಆಶಾ. ಇಬ್ಬರ ನಡುವಿನ ಜಗಳ ಅತಿರೇಕಕ್ಕೆ ತಿರುಗಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಕತ್ತು ಹಿಸುಕಿ ಆಶಾನ ಆಶಾಳನ್ನ ಆರೋಪಿ ಸಂಶುದ್ದೀನ್ ಕೊಲೆ ಮಾಡಿದ್ದಾನೆ. ಪದೇ ಪದೇ ಜಗಳ ಮಾಡ್ತಿದ್ರು, ಇರಿಟೇಟ್ ಮಾಡ್ತಾ ಇದ್ಲು. ಅದಕ್ಕೆ ಸಂಶುದ್ದೀನ್ ಏನ್ ಮಾಡಿದಾನೆ, ಕತ್ತು ಹಿಸುಕಿ ಸಾಯಿಸಿದ್ದಾನೆ. ಬಳಿಕ ಕಸದ ಲಾರಿಯಲ್ಲಿ ಆಕೆಯ ಮೃತದೇಹವನ್ನ ಬೈಕ್ನಲ್ಲಿ ತಗೊಂಡು ಬಂದು ಎಸೆದೋಗಿದ್ದ. ಮೃತದೇಹ ಎಸೆದು ಆತ ಪರಾರಿಯಾಗಿದ್ದ. ಸದ್ಯ ಸಂಶುದ್ದೀನನ್ನ ಬಂಧಿಸಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಅವರಿಬ್ಬರಿಗೂ ಮುಂಚೆನೆ ಪರಿಚಯ ಇತ್ತು. ಆಮೇಲೆ ಅವಾಗವಾಗ ಜಗಳ ಆಗ್ತಾ ಇತ್ತು. ಪದೇ ಪದೇ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಆಶಾ ಜಗಳ ಮಾಡ್ತಾ ಇದ್ಲು. ಇದರಿಂದಾಗಿನೇ ಆತ ಮರ್ಡರ್ ಮಾಡಿದ್ದಾನೆ. ಅವರಿಬ್ಬರಿಗೂ ಕೂಡ ಮುಂಚೆನೆ ಪರಿಚಯ ಇತ್ತು ಅನ್ನುವಂಥದ್ದು ಗೊತ್ತಾಗಿದೆ.
ಟ್ಯಾಂಕರ್ ಮತ್ತು ಕಾರಿನ ನಡುವೆ ಭಯಾನಕ ಅಪಘಾತ ಸಂಭವಿಸಿದೆ. ಕಾರ್ನಲ್ಲಿದ್ದಂಥ ಒಂದೇ ಕುಟುಂಬದ ನಾಲ್ವರು ದುರ್ಮರಣಕ್ಕೀಡಾಗಿದ್ದಾರೆ. ನೋಡಿ, ಟ್ಯಾಂಕರ್ ಮತ್ತು ಕಾರಿನ ನಡುವೆ ನಡೆದಿರುವಂತಹ ಡೆಡ್ಲಿ ಆಕ್ಸಿಡೆಂಟ್ ಇದು. ಒಂದೇ ಕುಟುಂಬದ ನಾಲ್ಕು ಜನ ಕಾರ್ನಲ್ಲಿದ್ದಂಥವ್ರು ಮೃತಪಟ್ಟಿದ್ದಾರೆ. ಗಂಡ, ಹೆಂಡತಿ, ಮಗ ಹಾಗೂ ಮಗಳು ಸ್ಪಾಟ್ ಔಟ್ ಆಗಿದ್ದಾರೆ, ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಕುಣಿಗಲ್ ಬೈಪಾಸ್ನ ಉಗಿಬಂಡಿ ರೆಸ್ಟೋರೆಂಟ್ ಬಳಿ ನಡೆದಿರುವಂತಹ ಆಕ್ಸಿಡೆಂಟ್ ಇದು. ತುಮಕೂರು ಜಿಲ್ಲೆ ಕುಣಿಗಲ್ನ ಬೈಪಾಸ್ನಲ್ಲಿರುವಂಥ ರೆಸ್ಟೋರೆಂಟ್ ಅದು. ಇಬ್ಬರು ಮಕ್ಕಳನ್ನ ಶಾಲೆಗೆ ಬಿಡೋದಕ್ಕೆ ಪೋಷಕರು ಹೋಗ್ತಾ ಇರ್ತಾರೆ. ರಾತ್ರಿ ಊಟಕ್ಕೆ ಅಂತ ಹೋಟೆಲ್ಗೆ ತೆರಳುವಾಗ ಅಪಘಾತ ನಡೆದಿದೆ. ಅಂದ್ರೆ ಯೂಟರ್ನ್ ತಗೊಳ್ಳುವಂಥ ಸಂದರ್ಭದಲ್ಲಿ ಆಗಿರುವಂಥ ಆಕ್ಸಿಡೆಂಟ್ ಅಂತ ಗೊತ್ತಾಗಿದೆ. ಫೋಟೋದಲ್ಲಿ ತೋರಿಸ್ತಾ ಇದೀವಿ ನೋಡಿ. ಪಾಪ ಗಂಡ, ಹೆಂಡತಿ, ಮಗ, ಮಗಳು ನಾಲ್ಕು ಜನ ಕೂಡ ಕಾರಲ್ಲಿ ಹೋಗ್ತಾ ಇದ್ರು. ರಾತ್ರಿ ಊಟಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಮೀಡಿಯನ್ ಗ್ಯಾಪ್ ಏನಿರುತ್ತೆ ಅಲ್ಲಿ ಯೂಟರ್ನ್ ತಗೊಳ್ಳುವಂಥ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದೆ. ರಾಮು ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಮು, ಡೆಡ್ಲಿ ಆಕ್ಸಿಡೆಂಟ್ಗೆ ಪಾಪ ಒಂದೇ ಕುಟುಂಬದ ನಾಲ್ಕು ಜನ ಮೃತಪಟ್ಟಿದ್ದಾರೆ. ಅವರು ಎಲ್ಲಿದ್ದವರು, ಎಲ್ಲಿಗೆ ಹೋಗ್ತಾ ಇದ್ರು, ಏನ್ ಮಾಹಿತಿ ಸಿಕ್ಕಿದೆ, ಯಾವಾಗ ಆಗಿರೋದಿದು ಅಂತ?
ಖಂಡಿತವಾಗ್ಲೂ ಪ್ರಭು, ಈ ಒಂದು ಜವರಾಯನ ಅಟ್ಟಹಾಸಕ್ಕೆ ಒಂದೇ ಕುಟುಂಬದ ನಾಲ್ಕು ಜನ ದುರ್ಮರಣ ಹೊಂದಿರುವಂತದ್ದು. ಕುಣಿಗಲ್ ಬೈಪಾಸ್ ನಲ್ಲಿ ಉಂಡಾಡಿ ರಿಸಾರ್ಟ್ ಬಳಿ ಈ ಒಂದು ದುರ್ಘಟನೆ ನಡೆದಿರುವಂತದ್ದು. ಊಟಕ್ಕೆ ಯೂಟರ್ನ್ ತಗೊಳ್ಳುವಂತ ಸಂದರ್ಭದಲ್ಲಿ ಏಕಾಏಕಿ ಆ ಒಂದು ಟ್ಯಾಂಕರ್ ಮತ್ತೆ ಲಾರಿ, ಟ್ಯಾಂಕರ್ ಲಾರಿ ಹಾಗೂ ಕಾರ್ ಮಧ್ಯೆ ಒಂದು ಭೀಕರ ಅಪಘಾತ ಆಗುತ್ತೆ. ಭೀಕರ ಅಪಘಾತದಲ್ಲಿ ಎಲ್ಲ ಕಾರು ಕೂಡ ಛಿದ್ರ ಛಿದ್ರ ಆಗುತ್ತೆ. ಈ ಒಂದು ಏನು ಕಾರು ಛಿದ್ರ ಆದ ಸಂದರ್ಭದಲ್ಲಿ ಒಂದೇ ಕುಟುಂಬದ ನಾಲ್ಕು ಜನ ಯಾರಿದ್ರು, ಮಗ, ಮಗಳು ಮತ್ತೆ ಗಂಡ ಹೆಂಡತಿ, ಇಷ್ಟು ಜನ ಕೂಡ ಒಂದೇ ಸ್ಥಳದಲ್ಲಿ ದುರ್ಮರಣ ಹೊಂದ್ತಾರೆ. ಈಗಾಗ್ಲೇ ಏನು ಧರ್ಮಸ್ಥಳದಲ್ಲಿ ಒಂದು ಒಂದು ಕಾಲೇಜ್ಗೆ ಒಂದು ಈತ ತನ್ನ ಮಗಳನ್ನ ಬೀಳಕ್ಕೆ ಅಂತ ಹೋಗಿರ್ತಾನೆ. ಬಿಡೋ ಸಂದರ್ಭದಲ್ಲಿ ಒಂದು ದುರ್ಘಟನೆ ನಡೆಯುತ್ತೆ. ಒಟ್ಟಾರೆಯಾಗಿ ಒಂದೇ ಕುಟುಂಬದ ನಾಲ್ಕು ಜನ ದುರ್ಮರಣ ಹೊಂದಿರುವಂತದ್ದು ಎಲ್ಲೋ ಒಂದ್ ಕಡೆ ತುಂಬಾ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು Prabhu.
Okay, thank you Ramu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಚಿಕ್ಕಮಗಳೂರಿನಲ್ಲಿ ಕುಡಿದ ಮತ್ತಿನಲ್ಲಿ ಪ್ರವಾಸಿಗರು ಹುಚ್ಚಾಟ ಮೆರೆದಿದ್ದಾರೆ. ಬಾರ್ನಲ್ಲಿ ಕಂಠಪೂರ್ತಿ ಕುಡಿದು ರಸ್ತೆಯಲ್ಲಿ ಪರಸ್ಪರ ಹೊಡೆದಾಡ್ಕೊಂಡಿದ್ದಾರೆ. ಚಿಕ್ಕಮಗಳೂರಲ್ಲಿ ನಡೆದಿರುವಂತಹ ಘಟನೆ ಇದು. ಬಾರ್ನಲ್ಲಿ ಕುತ್ಕೊಂಡು ಕಂಠಪೂರ್ತಿ ಕುಡಿದಿದ್ದಾರೆ, ರಸ್ತೆಯಲ್ಲಿ ಬಂದು ಮಾರಾಮಾರಿ ನಡೆಸಿದ್ದಾರೆ. ಮೂಡಿಗೆರೆ ಪಟ್ಟಣದ ಚಂದನ್ ವೈನ್ಸ್ ಬಳಿ ನಡೆದಿರುವಂತಹ ಘಟನೆ ಇದು. ಕುಡಿದ ಮತ್ತಿನಲ್ಲಿ ಎಣ್ಣೆ ವಿಚಾರಕ್ಕೆ ಪ್ರವಾಸಿಗರ ಮಧ್ಯೆ ಫೈಟ್ ಆಗಿದೆ. ಮೂಡಿಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಇದೇ ವಿಚಾರಕ್ಕೇನೆ ಗಲಾಟೆ ಆಗಿದೆ. ಅಲ್ಲಿಂದ ಹೊರಗಡೆ ಬಂದ ಮೇಲೆ ಮಾತಿಗೆ ಮಾತು ಬೆಳೆದು ಹೊಡೆದಾಡ್ಕೊಂಡಿದ್ದಾರೆ. ಅದರ ದೃಶ್ಯ ತೋರಿಸ್ತಾ ಇದ್ದೀವಿ.
ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇವತ್ತು KRSಗೆ ಬಾಗಿನವನ್ನ ಸಿಎಂ ಸಿದ್ದರಾಮಯ್ಯ ಅವರು ಅರ್ಪಿಸ್ತಾರೆ. ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ ಕಟ್ಟೆ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇವತ್ತು KRSಗೆ ಬಾಗಿನವನ್ನ ಅರ್ಪಿಸ್ತಾರೆ ಸಿಎಂ ಸಿದ್ದರಾಮಯ್ಯ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲೇ dam ಭರ್ತಿಯಾಗಿದೆ. ಜೂನ್ನಲ್ಲಿ dam ಸಂಪೂರ್ಣವಾಗಿ ಭರ್ತಿಯಾಗಿ ಹೊಸ ದಾಖಲೆ ನಿರ್ಮಿಸಿದೆ. ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ ಸಿಎಂ ಅನ್ನುವಂಥ ಹೆಗ್ಗಳಿಕೆ ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಗುತ್ತೆ. ಈಗಾಗಲೇ ಕಾವೇರಿ ನೀರಾವರಿ ನಿಗಮದಿಂದ ಭರದ ಸಿದ್ಧತೆ ನಡೀತಾ ಇದೆ. ಎಲ್ಲೆಡೆ ಕನ್ನಡದ ಬಾವುಟಗಳು ರಾರಾಜಿಸ್ತಾ ಇದೆ. ಆಮೇಲೆ ವೇದಿಕೆ ಕೂಡ ಸಿದ್ಧಪಡಿಸಿದ್ದಾರೆ. C M, D C M, ಆಮೇಲೆ ಆ ಭಾಗದ ಶಾಸಕರು, ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದು ಜೂನ್ನಲ್ಲಿ ಈ ಬಾರಿ, ಯಾಕಂತಂದರೆ ಅದೆಷ್ಟೋ ವರ್ಷಗಳ ನಂತರದಲ್ಲಿ ಮುಂಗಾರು ಚುರುಕು ಪಡ್ಕೊಂಡಿದೆ. ಆರಂಭ ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿಯೇ ಎಂಟ್ರಿ ಕೊಟ್ಟಿತ್ತು. ಉತ್ತಮವಾದಂಥ ಮಳೆಯಾಗಿದೆ. ಅದು ಕೂಡ ಜೂನ್ನಲ್ಲಿ dam ಸಂಪೂರ್ಣವಾಗಿ ಭರ್ತಿಯಾಗಿ ಒಂದು ಕಡೆ ಹೊಸ ದಾಖಲೆ. ಈಗ ಜೂನ್ನಲ್ಲಿ ಬಾಗಿನ ಅರ್ಪಿಸಿ ಮೊದಲ ಸಿ ಎಂ ಇವರೇನೆ ಅನ್ನುವಂಥ ಮೂಲಕ ಹೆಗ್ಗಳಿಕೆಗೆ ಪಾತ್ರ ಆಗ್ತಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಮತ್ತೊಂದು ಕಡೆ dam ಮೇಲೆ ಕನ್ನಡದ ಬಾವುಟಗಳು ರಾರಾಜಿಸ್ತಾ ಇದೆ. ಬಾಗಿನ ಅರ್ಪಿಸಿ ಕಾವೇರಿ ಮಾತೆಗೆ ಪೂಜೆಯನ್ನ ಸಲ್ಲಿಸ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು. KRSನ ಕಾವೇರಿ ಪ್ರತಿಮೆ ಮುಂಭಾಗ ಬೃಹತ್ ವೇದಿಕೆ ಕೂಡ ನಿರ್ಮಾಣ ಆಗಿದೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ, ಆ ಭಾಗದ ನಾಯಕರು D C M D K Shivakumar ಸೇರಿದಂತೆ ಸ್ಥಳೀಯ ಶಾಸಕರು ಕೂಡ ಭಾಗಿಯಾಗ್ತಾರೆ. ಎಲ್ಲ ಸಿದ್ಧತೆ ನಡೆದಿದೆ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.